ಧರ್ಮ, ಕಾಮ, ಅರ್ಥ, ಮೋಕ್ಷ ಇವುಗಳೆಲ್ಲವೂ ಕೂಡ ನಮ್ಮೊಳಗಿನ ಆತ್ಮನ ಆಶಯಗಳೊಂದಿಗಿದ್ದು ಅವುಗಳ ವ್ಯಾಪ್ತಿಯೇ ಈ ಜೀವನದ ಗುರಿ ಮತ್ತು ಧರ್ಮ. ಗುರಿ ಧರ್ಮ ಮತ್ತು ಮೋಕ್ಷದ ಬೇಲಿಯೊಳಗೆ ಅರ್ಥ ಕಾಮಗಳನ್ನು ಭೋಗಿಸಲು ಹಿರಿಯರು ಈ ವಿವಾಹ ಎಂಬ ವಿಧಿಯನ್ನು ಬಹುಶಃ ವಿಧಿಸಿರಬೇಕು ಅಂತೇಳಿ ಅಂದ್ಕೊಳ್ತೀವಿ. ವಿವಾಹ ಅಂದರೆ ಕೇವಲ ವಧುವರರನ್ನು ಕೂಡಿಸುವಂತಹದ್ದಲ್ಲ, ಇದೊಂದು ಜನ್ಮ ಜನ್ಮಾಂತರದ ಜೋಡಣೆ. ವರನು ನಾರಾಯಣ ಸ್ವರೂಪಿಯಾಗಿಯೂ ವಧುವು ಲಕ್ಷ್ಮೀ ಸ್ವರೂಪದಲ್ಲಿಯೂ ಸಾಕಾರಕೃತ ಕನ್ಯೆಯ ವಿಧಿವತ್ತಾದ ದಾನವೇ ಮದುವೆ. ಇದು ಅರ್ಥಪೂರ್ಣವಾದಂತಹ ಜೀವನವನ್ನು ಪೂರ್ಣಗೊಳಿಸುವುದರಿಂದಲೂ ಪ್ರಕೃತಿ ಪುರುಷನನ್ನ ಸೀತಾರಾಮ ಸ್ವರೂಪದಲ್ಲಿ ಅಭೇದ್ಯವಾಗಿ ಜೋಡಿಸಿ ಒಂದಾಗಿಸಿದ್ದರಿಂದ ಅವರು ದಂಪತಿ ಶಬ್ದಕ್ಕೆ ಭಾಜನರಾಗ್ತಾರೆ. ದಂಪತಿ ಪದ ಒಂದಾಗಿ ಕಂಡುಬಂದರೂ ಕೂಡ ಅದರಲ್ಲಿ ಎರಡು ಪದಗಳು ಹಾಸುಹೊಕ್ಕಾಗಿ ಕಂಡುಬರುತ್ತೆ. ಜಾಯಾಚ ಪತಿಶ್ಚ ದಂಪತಿ ಅನ್ನುವಂತಹದ್ದು ಇದರ ವಿಗ್ರಹ ವಾಕ್ಯ. ಜಾಯ ಅಂದರೆ ಹೆಂಡತಿ ಮತ್ತು ಪತಿ ಇಬ್ಬರೂ ಪರಸ್ಪರ ಕಲೆತು ಒಂದಾಗುವುದೇ ದಂಪತಿ.